ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಿರ್ಮಾಣವಾಗಿರುವಂತಹ ನಾಡಪ್ರಭು ಕೆಂಪೇಗೌಡರ ಬೃಹತ್ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಲು ಬರುತ್ತಿರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಮೈಸೂರಿನಲ್ಲಿ ವಿಶೇಷವಾದಂತಹ ಪೇಟವನ್ನು ಸಿದ್ಧಪಡಿಸಲಾಗಿದೆ. ಮೈಸೂರಿನ ಕಲಾವಿದ ನಂದನ್ ಅವರು ಈ ವಿಶೇಷವಾದಂತಹ ಪೇಟವನ್ನು ಸಿದ್ಧಪಡಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಆ ಒಂದು ಮೈಸೂರು ಪೇಟವನ್ನು. ಸಾಮಾನ್ಯವಾಗಿ ಮೈಸೂರು ಅಂದರೆ ಮೈಸೂರು ಪೇಟ ನೆನಪಿಗೆ ಬರ್ತದೆ. ಹೀಗಾಗಿ ಮೈಸೂರಿನಿಂದ ಈ ಒಂದು ಪೇಟವನ್ನು ಬೆಂಗಳೂರಿಗೆ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಬೆಂಗಳೂರಿಗೆ ಆಗಮಿಸ್ತಾ ಇರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಏನು ಕೆಂಪೇಗೌಡರು ಒಂದು ಪೇಟವನ್ನು ಧರಿಸ್ತಾ ಇದ್ರು, ಅದೇ ಮಾದರಿಯ ಪೇಟವನ್ನು ಸಿದ್ಧಪಡಿಸಿದ್ದಾರೆ. ಮೈಸೂರು ರೇಷ್ಮೆಯಲ್ಲಿ ಈ ಒಂದು ಪೇಟವನ್ನು ಸಿದ್ಧಪಡಿಸಲಾಗಿದೆ. ಮತ್ತು ನೀವು ಅದನ್ನು ನೋಡ್ಬೋದು, ಸಾಕಷ್ಟು ಆಕರ್ಷಕವಾಗಿ ಮೂಡಿಬಂದಿದೆ. ನಮ್ಮ ರಾಷ್ಟ್ರಪಕ್ಷಿ ನವಿಲೇನಿದೆ, ಆ ನವಿಲಿನ ಮಾದರಿಯ ಒಂದು ವಿನ್ಯಾಸವನ್ನು ಸಹ ಆ ಪೇಟದಲ್ಲಿ ಅಳವಡಿಸುವಂಥ ಕೆಲಸವನ್ನು ಕಲಾವಿದ ನಂದನ್ ಅವರು ಮಾಡಿದ್ದಾರೆ. ಈ ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮೈಸೂರಿಗೆ ಬಂದಂತಹ ಸಂದರ್ಭದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಒಂದು ಪೇಟವನ್ನು, ಅದೇ ಮಾದರಿ ಒಂದು ಪೇಟವನ್ನು ಅವರಿಗೆ ಉಡುಗೊರೆಯಾಗಿ ನೀಡಲಾಗಿತ್ತು. ಇದೀಗ ಏನು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ, ಏನು ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಒಂದು ಬೃಹತಾಕಾರದ ಪ್ರತಿಮೆ ನಿರ್ಮಾಣವಾಗಿದೆ. ಎಲ್ಲರ ಗಮನವನ್ನು ಸೆಳೀತಾ ಇದೆ, ಅರ್ಪಣೆ ಮಾಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಆ ಸಭಾ ಕಾರ್ಯಕ್ರಮದಲ್ಲಿ ಇದೇ ಒಂದು ಪೇಟವನ್ನು ಅವರಿಗೆ ಧರಿಸಬೇಕು, ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತೇಳಿ ಮೈಸೂರಿನ ಕೆಂಪೇಗೌಡ ಅಭಿಮಾನಿಗಳು ಸಾಕಷ್ಟು ಮುತುವರ್ಜಿಯನ್ನು ವಹಿಸಿ ಈ ಒಂದು ವಿಶೇಷವಾದಂತಹ ಮೈಸೂರು ಪೇಟವನ್ನು ಸಿದ್ಧಪಡಿಸಿದ್ದಾರೆ. ಈಗಾಗಲೇ ಆ ಪೇಟ ಆಕರ್ಷಕವಾಗಿ ಮೂಡಿಬಂದಿದೆ. ಕಾರ್ಯಕ್ರಮದಲ್ಲಿ ಅದನ್ನು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನೀಡುವಂತಹ ಕೆಲಸವನ್ನು ಮಾಡ್ತಾರೆ. ಹಾಗಿದ್ರೆ ಬನ್ನಿ, ಈ ಪೇಟವನ್ನು ಯಾವ ರೀತಿ ತಯಾರಿಸಲಾಗ್ತು, ಏನೆಲ್ಲ ಬಳಸಲಾಗಿದೆ, ಈ ಬಗ್ಗೆ ಮಾತಾಡಲಿಕ್ಕೆ ಕಲಾವಿದ ನಂದನ್ ನಮ್ಮ ಜೊತೆಗಿದ್ದಾರೆ. ನಂದನ್ ಅವರು, ಈ ಹಿಂದೆ ಸಹ ಏನು ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಅವರ ಒಂದು ಪೇಟವನ್ನು ಮಾಡಿಕೊಟ್ಟಿದ್ರಿ. ಈ ಒಂದು ಪೇಟ ಮಾಡಲಿಕ್ಕೆ ಎಷ್ಟು ದಿನ ತೆಗೆದುಕೊಂಡ್ರಿ, ಏನೆಲ್ಲ ಬಳಸಲಾಗಿದೆ?
ಅಂದರೆ ಇದು ಈಗ ಅದು ಈಗ ಇವ್ರು ಇದ್ದಾರಲ್ಲ, ರಾಮ್ ಸುತಾವರ್ ಇದ್ದಾರಲ್ಲ, ಅವ್ರು ಮಾಡಿರೋ ಒಂದು ಮಾಡಲ್ ಇಟ್ಕೊಂಡು ಕೆಂಪೇಗೌಡರದ್ದು ಇದು ನಾವು ಆ ಮಾಡಲ್ ಇಟ್ಕೊಂಡೇ ಮಾಡಿರೋದು. ಬನಾರಸ್ ಬಟ್ಟೆಯಿಂದ ಮಾಡಿದ್ದೀವಿ. ಒಂದು ಇದು ರೆಡಿ ಮಾಡೋದಕ್ಕೆ ಒಂದು 10 ದಿನ ಟೈಮ್ ತೊಗೊಂಡಿದೆ. ಯಾಕೆಂತಂದರೆ ಕೆಲವು ಪೇಟಗಳನ್ನು ಬೇಗನೂ ಮಾಡ್ತೀವಿ. ಅಂದರೆ ಇದು ಏನು ಟೈಮ್ ತಗೋತು ಅಂತಂದರೆ, ಈಗ ಇವ್ರ ಪೇಟಗಳು ಕೊಟ್ಟಿರೋರು ಎಲ್ಲರೂ ಸರ್ ಅಲ್ಲಿ ಹೇಗಿದೆ ಹಂಗೆ ಬರಬೇಕು, ಇದನ್ನೇ ಈ ಮೆಟೀರಿಯಲ್ ಹಾಕಬೇಕು, ಆ ಥರ ಎಲ್ಲ ಇದು ಮಾಡಿರೋದ್ರಿಂದ ಮಾಡಿದ್ವಿ.
ಈಗ ಮೈಸೂರು ರೇಷ್ಮೆ ಇರಲೇಬೇಕಾಗ್ತದೆ. ಸೊ ಮೈಸೂರು ರೇಷ್ಮೆಯನ್ನು ಬಳಸಲಾಗ್ತದೆ. ಮತ್ತು ಆ ನವಿಲು ಮಾದರಿಯನ್ನು ಸಹ ಮಾಡಿದರೆ, ಯಾವ ಕಾರಣಕ್ಕೆ ಮಾಡಿದ್ರು ಅಂತ?
ಅಂದರೆ ಇವಾಗ ಅದು ಮಾಡಲಲ್ಲಿ ಏನಿತ್ತು ಅದನ್ನೇ ಕಾಪಿ ಮಾಡಬೇಕಾಗಿತ್ತು ನಾವು. ಆ ಮಾಡಲ್ಲಿ ಏನಿದೆ ಅದನ್ನೇ ಕಾಪಿ ಮಾಡೋದ್ರಿಂದ ಆ ಮೆಟೀರಿಯಲ್ ಇಟ್ಕೊಂಡೇ ಮಾಡಿದ್ದೀವಿ ಇದೆಲ್ಲ.
ಸರ್, ಇದನ್ನು ಯಾವ ರೀತಿಯಾಗಿ ಪ್ರಧಾನಿಯವರಿಗೆ ತಲುಪಿಸಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್, ಮೊದಲಿಗೆ ಈಗ ನಾಡಪ್ರಭು ಕೆಂಪೇಗೌಡರ 108 ಅಡಿ ಏನು ಪ್ರತಿಮೆ ಅನಾವರಣಕ್ಕೆ ಭಾರತದ ಪ್ರಧಾನಿಗಳು ಬರ್ತಾ ಇದ್ದಾರೆ. ಸೊ ಅವರಿಗೆ ನಾವು ಕೆಂಪೇಗೌಡರ ನೇಟಿವಿಟಿಗೆ ತಕ್ಕಂತೆ ಏನಾದ್ರು ಒಂದು ಅವ್ರಿಗೆ ಸಮರ್ಪಣೆ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಬಂತು. ಸೊ ಅದು ಬಂದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರತಿಮೆನ.
ಇದು ಕಲಾವಿದ ನಂದನ್ ಮತ್ತು ಕೆಂಪೇಗೌಡ ಅಭಿಮಾನಿಗಳ ಮಾತು. ನಮ್ಮ ನಾಡಿನ ಸಂಸ್ಕೃತಿಯನ್ನು ಪರಿಚಯ ಮಾಡಿಕೊಡ್ಬೇಕು. ಬೆಂಗಳೂರಿಗೆ ಬರ್ತಾ ಇದ್ದಾರೆ, ನಾಡಪ್ರಭು ಕೆಂಪೇಗೌಡರ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹೀಗಾಗಿ ನಾಡಪ್ರಭು ಕೆಂಪೇಗೌಡರು ಧಾರಣೆ ಮಾಡ್ತಾ ಇದ್ದಂಥ ಪೇಟದ ಮಾದರಿಯ ಪೇಟವನ್ನು ಉಡುಗೊರೆಯಾಗಿ ನೀಡಬೇಕು ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಅದನ್ನು ಅವರಿಗೆ ಧಾರಣೆ ಮಾಡಿಸಬೇಕು, ಗೌರವ ಸಮರ್ಪಿಸಬೇಕು ಅಂತ ಹೇಳಿದ್ದೇವೆ. ಅದು ಖಂಡಿತವಾಗಿ ಆಗುತ್ತೆ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Mysuru.